ಅಷ್ಟೊಂದು ಚೆನ್ನಾಗಿರೋ ಗಣೇಶನ, ಕ್ಯೂಟ್ ಆಗಿರೋ ಗಣೇಶನ ಎಲ್ಲರೂ ನೋಡ್ತಾರೆ, ಎಲ್ಲರೂ ಪೂಜೆ ಮಾಡ್ತಾರೆ, ಕೊನೆಗೆ ವಿಸರ್ಜನೆ ಕೂಡ ಮಾಡ್ತಾರೆ. ಅಷ್ಟೊಂದು ಕ್ಯೂಟ್ ಆಗಿರೋ ಗಣೇಶನ ಯಾರು ತಯಾರು ಮಾಡ್ತಾರೆ ಅಂತ ಯಾರು ಕೂಡ ಹೇಳಲ್ಲ. ಗಣೇಶನಿಗೆ ಜನ್ಮ ಕೊಟ್ಟಿದ್ದು ಪರಮೇಶ್ವರ ಆದ್ರೆ ಗಣೇಶನ ಮೂರ್ತಿಯನ್ನು ರೆಡಿ ಮಾಡ್ತಿರೋದು ಮಹೇಶ್ವರ. ಇವು ಗಣೇಶನ ಹಬ್ಬ ಮುಗಿದು ಒಂದೆರಡು ತಿಂಗಳು ರೆಸ್ಟ್ ಮಾಡಿಬಿಟ್ಟು, ಅಂದ್ರೆ ಎಂಟು ಒಂಬತ್ತು ತಿಂಗಳು ಮುಂಚೆ ಇದ್ದಾನೆ ಗಣೇಶನ ತಯಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಲೆ ಅನ್ನೋದು ಎಲ್ರಿಗೂ ಇರುತ್ತೆ, ಬಟ್ ಯಾರು ಶೋ ಮಾಡ್ಕೊಳ್ಳಲ್ಲ. ಅವ್ರು ಹಂಗಂತಾರೆ, ಇವ್ರು ಹಿಂಗಂತಾರೆ ಅಂತಿರ್ತಾರೆ. ಬಟ್ ಇವರಿಗೆ ಆರ್ಟ್ ಏನಪ್ಪಾ ಅಂದ್ರೆ ಗಣೇಶನ ಮೂರ್ತಿ. ಮತ್ತೆ ಯಾವ್ದಾದ್ರು ಮೂರ್ತಿ ಮಾಡ್ತಾರೆ ಗಣೇಶ ಬಿಟ್ರೆ?
ಹ್ಞೂ, ಎಲ್ಲ ಥರ.
ಎಲ್ಲ ತರ ಮಾಡ್ತಾರೆ.
ಹಾಂ, ನೀವು ಫೋಟೋ ಏನು ಕೊಡ್ತೀರೋ ಅದನ್ನು ಮಾಡ್ತೀನಿ.
ಆಸ್ it
Nandi white house ನಾವೆಲ್ಲ ಮುಂದೆ ಸಿಮೆಂಟ್ ಸ್ಟ್ಯಾಚುಗಳೆಲ್ಲ ನಾನೇ ಮಾಡಿರೋದು ರೀ.
ನಮಗೆ ಪುನೀತ್ ರಾಜ್ಕುಮಾರ್ ಸ್ಟ್ಯಾಚು ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೇನೆ ರೀ.
ಪೇಂಟಿಂಗ್ ಇವರೇ ಮಾಡ್ತಾರೆ, ಗಣೇಶನ ಇವರೇ ಮಾಡ್ತಾರೆ. ಅಂದ್ರೆ ನಿಜವಾಗ್ಲೂ ತುಂಬಾ ತುಂಬಾ ಕಷ್ಟ ಪಡ್ತಾ ಇದಾರೆ. ನಿಜವಾಗ್ಲೂ ನಿಮ್ಮ ಫ್ಯಾಮಿಲಿ ನೋಡಿ ನನಗೆ ತುಂಬಾನೇ ಖುಷಿ ಆಗುತ್ತೆ. Because ಇವಾಗಿನ ಕಾಲದಲ್ಲಿ ಮದುವೆ ಆಗ್ಬಿಟ್ರೆ ಸಾಕು, ನಮ್ಮದೇ ಬೇರೆ ಜೀವನ ಅಂತ ನೋಡ್ಕೊಳ್ಳೋ ಕಾಲದಲ್ಲಿ ನಿಮ್ಮ ಸಿಸ್ಟರ್ಸು ಕೂಡ ಬಂದು ಹೆಲ್ಪ್ ಮಾಡ್ತಾರೆ ಅಂದ್ರೆ ನಿಜಕ್ಕೂ ಅವ್ರಿಗೂ ಕೂಡ thanks ಹೇಳಲೇಬೇಕು.
ಹೌದ್ರಿ, ಭಾಳ ಹೆಲ್ಪ್ ಮಾಡ್ತಾರೆ.
ಹ್ಮ್ ಹ್ಮ್ ಅದೇ ಡೆಫಿನೆಟ್ಲಿ ನಾನು ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ.
ಬಾವರು ಅಷ್ಟೇ ರೀ, ಅವರು ಅವ್ರ ಸಪೋರ್ಟ್ ಇರೋದಕ್ಕೆ ಅಕ್ಕ ತಂಗಿಯರೆಲ್ಲ ಬರೋದ್ರಿ. ಹೌದ್ರಿ, ಹಾಂ ರೀ, ಹಾಂ ಹಾಂ ರೀ, ಹಾಂ ಹೌದ್ರಿ, ಹೌದು,
ಅವ್ರು ಬರ್ತಾರಂದ್ರೆ ನಿಮ್ ಭಾವ ಅವರೇ ಕಾರಣ. ಯಾಕಂದ್ರೆ ಅವ್ರು ಚೆನ್ನಾಗಿರೋದಕ್ಕೆ ಇಲ್ಲಿ ಬರ್ತಾ ಇದಾರೆ. ಬೇರೆ ಫ್ಯಾಮಿಲಿ ನೋಡಿದ್ದೀನಿ ನಾನು, ಮದುವೆ ಆದ ತಕ್ಷಣ ಮುಗಿತು, ಅವ್ರ ಮನೆಗೆ ಏನಕ್ಕೆ ಹೋಗ್ತೀಯ ಪದೇ ಪದೇ, ನೀನ್ ಇಲ್ಲಿಗೆ ಸೀಮಿತ ಅಂತ ಹೇಳೋರು ಇದಾರೆ ಇವಾಗಿನ ಕಾಲದಲ್ಲಿ.
ಹೌದ್ರಿ, ಹಾಂ
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಮಂತ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. ನಗ್ಸ್ತಾ ಇರಿ, ನಗ್ತಾ ಇರಿ, ಯಾವಾಗ್ಲೂ ಖುಷಿಯಾಗಿರಿ. And welcome back to Mister Allrounder seventeen YouTube channel. ನಿಮಗೆಲ್ಲ ಗೊತ್ತಿರ್ಬೋದು, ಗಣೇಶನ ಹಬ್ಬ ಬರ್ತಾ ಇದೆ. ತುಂಬಾನೇ ಕ್ರೇಜ್ ಇದೆ ನಮ್ಮ ಭಾರತದಾದ್ಯಂತ. ಸಖತ್ ಕ್ರೇಜಲ್ಲಿ ಬರುವಂತಹ ಹಬ್ಬ ಅಂದ್ರೆ ಅದು ಗಣೇಶನ ಹಬ್ಬ. ತುಂಬಾ ಜನ ಸೆಲೆಬ್ರೇಟ್ ಮಾಡ್ತಾರೆ, ಡಿ ಜೆ ಹಾಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಹಾಗೆ Ganesh ತುಂಬಾ ಕಡೆ ಕೂರಿಸಿರ್ತಾರೆ. ಒಂದೊಂದು ನೋಡೋಕೆ ಅದ್ಭುತವಾಗಿರುತ್ತೆ, ಕ್ಯೂಟ್ ಕ್ಯೂಟ್ ಆಗಿ ಸಖತ್ತಾಗಿರುತ್ತೆ. ಕಳಿಸ್ಬೇಕಾದ್ರೂ ಕೂಡ ಕಣ್ಣೀರು ಬರ್ತಾ ಇರುತ್ತೆ, ಅಷ್ಟೊಂದು ಕ್ಯೂಟ್ ಆಗಿರುತ್ತೆ. ಸೊ ನಾವಿವಾಗ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದ್ರೆ, ಅಷ್ಟೊಂದು ಚೆನ್ನಾಗಿರೋ ಗಣೇಶನ, ಕ್ಯೂಟ್ ಆಗಿರೋ ಗಣೇಶನ ಎಲ್ಲರೂ ನೋಡ್ತಾರೆ, ಎಲ್ಲರೂ ಪೂಜೆ ಮಾಡ್ತಾರೆ, ಕೊನೆಗೆ ವಿಸರ್ಜನೆ ಕೂಡ ಮಾಡ್ತಾರೆ. ಅಷ್ಟೊಂದು ಕ್ಯೂಟ್ ಆಗಿರೋ ಗಣೇಶನ ಯಾರು ತಯಾರು ಮಾಡ್ತಾರೆ ಅಂತ ಯಾರು ಕೂಡ ಹೇಳಲ್ಲ. ನಾನು ಅದಕ್ಕೋಸ್ಕರ ಬಂದಿದ್ದೀನಿ. ಗಣೇಶನಿಗೆ ಜನ್ಮ ಕೊಟ್ಟಿದ್ದು ಪರಮೇಶ್ವರ ಆದ್ರೆ ಗಣೇಶನ ಮೂರ್ತಿಯನ್ನು ರೆಡಿ ಮಾಡ್ತಿರೋದು ಮಹೇಶ್ವರ. ಸೊ ಅವ್ರ ಬಗ್ಗೆ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ನಮ್ಮ ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವ್ರ ಹೆಸರು ಮಹೇಶ್ ಅಂದ್ಬಿಟ್ಟು. ಹಾಯ್ ಸರ್, ಹೇಗಿದ್ರಾ?
ಆರಾಮದೇವಿ. ನೀವು?
ಹೇಗೆ ನಡೀತಾ ಇದೆ ಜೀವನ?
ಹಂಗೆ ನಡೀತೈತ್ರಿ, ಚೆನ್ನಾಗೇ ನಡೀತೈತಿ. ಈಗ ಒಂದು ಸ್ವಲ್ಪ ಕೆಲಸ ಅಲ್ಲ, ಸ್ವಲ್ಪ ಬ್ಯುಸಿ ಆಗ್ಬಿಟ್ಟಿವಿ.
ಆ್ಯಂಡ್ ಹ್ಞೂ ಓಕೆ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಅದನ್ನ?
ನಾನು ಸಣ್ಣನಿದ್ದಾಗಿಂದನೂ ಅಪ್ಪಾಜಿ ಅಪ್ಪಾಜಿ ಅಜ್ಜ ಅಜ್ಜಿ ಅವರೆಲ್ಲ ಗಣಪತಿ ಕೆಲಸ ಮಾಡೋರು.
ಹ್ಞೂ ಇದೇ ಕೆಲಸ.
ನಾನು ಸಣ್ಣನಿದ್ದಾಗಿಂದನೂ ಗಣಪತಿ ಕೆಲಸ ಮಾಡ್ತೀನಿ.
ನಿಮ್ಮ ಎಜುಕೇಷನ್?
ನಾನು I T I ಮಾಡಿದ್ದೀನಿ ರೀ.
I T I ಮಾಡಿದ್ದೀರಾ?
ಹಾಂ,
ಓಕೆ, ಮುಂಚೆ ಯಾವ ರೀತಿ ಯಾರಿಂದ ಕಲ್ತಿರಿದ? ನಿಮ್ಮ ಗುರುಗಳು ಅಂತ ಯಾರಾದ್ರೂ ಇದಾರ ನಿಮ್ಗೆ ಕಲಿಯೋಕೆ?
ಗುರುಗಳು ಅಪ್ಪಾಜಿ, ಅಪ್ಪಾಜಿಯಿಂದನೇ ಕಲ್ತಿರೋದು.
ಅಪ್ಪಾಜಿ. ಈಗ ಅಪ್ಪಾಜಿ ಅಮ್ಮ ಎಲ್ಲಿದ್ದಾರೆ, ಏನು ಕೆಲಸ ಮಾಡ್ತಾರೆ?
ಅಪ್ಪಾಜಿ ಈಗ ಫೈವ್ ಇಯರ್ ಆಯ್ತು ತೀರ್ಕೊಂಡು, ಅಮ್ಮ ಇಲ್ಲೇ ಅದಾರೆ.
ಅಮ್ಮ ಇದ್ದಾರಾ?
ಹಾಂ,
ನನಗೊಂದು ಡೌಟ್ ಇದೆ, ನನಗಂತಲ್ಲ ಪ್ರತಿಯೊಬ್ಬರಿಗೊಂದು ಡೌಟ್ ಇರುತ್ತೆ. ಈಗ ಗಣೇಶನ ಹಬ್ಬ ಹತ್ರ ಬರುತ್ತೆ, ಓಕೆನಾ? ಗಣೇಶನ ಹಬ್ಬ ಹತ್ರ ಬಂದ ತಕ್ಷಣ ಇಷ್ಟೊಂದೆಲ್ಲ ಗಣೇಶನ ಒಂದೇ ಸೇರಿ ತಯಾರು ಮಾಡಕ್ಕೆ ಹೆಂಗ್ ಸಾಧ್ಯ, ಎಷ್ಟು ಜನ ಕೆಲಸ ಮಾಡ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನ್ನಲ್ಲಿ ಒಂದು ಪರ್ಸನಲಿ ಕ್ವಶನ್ ನಿಮ್ಮನ್ನ, ಗಣೇಶನ ಹಬ್ಬ ಮುಗಿದ ತಕ್ಷಣ ನಿಮ್ಮ ಕೆಲಸ ಏನು?
Ganesh ಹಬ್ಬ ಮುಗಿದ ಕೂಡಲೇ ಒಂದು ತಿಂಗಳು ರೆಸ್ಟ್ ಮಾಡ್ತೀವಿ.
ಹ್ಮ್
ದಸರಾ ದಿನ ಪೂಜೆ ಮಾಡಿ Ganesh ಸ್ಟಾರ್ಟ್ ಮಾಡ್ತೀವಿ.
ಹ್ಮ್
ನಮ್ಮದು ಫ್ಲೋರ್ ಮಿಲ್ ಐತಿ, ಹಿಟ್ಟಿನ ಗಿರಣಿ.
ಹ್ಮ್
ಸಾಯಂಕಾಲ ಐದು ಗಂಟೆಯಿಂದ ಹಿಟ್ಟಿನ ಗಿರಣಿ ಬೀಸೋದು.
ಹ್ಮ್
ನಾವು ದಸರಾದಿಂದನೇ ಚಾಲೂ ಮಾಡೋದು.
ಅಂದ್ರೆ
ಬೆಳಗ್ಗೆಯಿಂದ ಸಾಯಂಕಾಲ ತನಕ ಗಣಪತಿ ಕೆಲಸನೇ, ಸಣ್ಣವೆಲ್ಲ.
ಓಕೆ, ಈಗ ಗಣೇಶನ ಹಬ್ಬ ಮುಗಿಯುತ್ತೆ, ಆಗಸ್ಟ್ ತಿಂಗಳಲ್ಲಿ ಮುಗಿಯುತ್ತೆ, ಆಗಸ್ಟ್ ಆರ್ ಸೆಪ್ಟೆಂಬರ್ ಅಲ್ಲಿ ಮುಗಿಯುತ್ತೆ.
ಹಾಂ ಹಾಂ ಹಾಂ
ನೆಕ್ಸ್ಟ್ ದಸರಾ ಬಂದ್ಬಿಟ್ಟು ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಬರುತ್ತೆ.
ಹಾಂ ಹಾಂ ಸ್ಟಾರ್ಟ್ ಮಾಡ್ತೀವಿ ರೀ.
ಅದಾದ ತಕ್ಷಣ ಅವಾಗ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀರಾ?
ಸಣ್ಣವೆಲ್ಲ ಮಾಡ್ಕೊಂತ ಬರ್ತೀವಿ, ಮಾಡಿ ಮಾಡಿ ಹಿಡ್ದು ದಿನ ಸಾಯಂಕಾಲ ತನಕ ಗಣಪತಿ ಕೆಲಸ, ಸಾಯಂಕಾಲ ಹಿಟ್ಟಿನ ಗಿರಣಿ ಬೀಸೋದು.
ಹಾಂ ಹ್ಮ್
ಆಮೇಲೆ ಹಬ್ಬ ಒಂದು ಮೂರು ನಾಲ್ಕು ತಿಂಗಳಿದ್ದಂಗೆ ದೊಡ್ಡ ಗಣೇಶಗಳು ಸ್ಟಾರ್ಟ್ ಮಾಡ್ತೀವಿ.
ಅಂದ್ರೆ ನೋಡಿ ವೀಕ್ಷಕರ, ವಿಡಿಯೋ ನೋಡ್ತಿದ್ರಲ್ಲ, ಎಲ್ರಿಗೂ ಡೌಟ್ ಇರುತ್ತೆ, ಅದಕ್ಕೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ ನಿಮಗೆ. ಆ ಗಣೇಶನ ಯಾವಾಗ ತಯಾರು ಮಾಡ್ತಾರೆ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಇವು ಗಣೇಶನ ಹಬ್ಬ ಮುಗಿದು ಒಂದ್ ಎರಡು ತಿಂಗಳು ರೆಸ್ಟ್ ಮಾಡಿಬಿಟ್ಟು, ಅಂದ್ರೆ ಎಂಟು ಒಂಬತ್ತು ತಿಂಗಳು ಮುಂಚೆ ಇದ್ದಾನೆ ಗಣೇಶನ ತಯಾರು ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಪೇಂಟಿಂಗ್ ಎಲ್ಲ ಹೆಂಗೆ, ನೀವು ಪೇಂಟಿಂಗ್ ನೀವೇ ಮಾಡ್ತೀರಾ ಅಥವಾ ಹೆಂಗೆ?
ಹ್ಞೂ, ಪೇಂಟಿಂಗ್ ಎಲ್ಲ ನಾನೇ ಮಾಡೋದು ರೀ, ಎಲ್ಲ ಮಣ್ಣಿನವ್ರಿ.
ಹಾ, ಮಣ್ಣಿನ ಗಣೇಶ ನೀವೆಲ್ಲ? ಎಲ್ಲ ಮಣ್ಣಿಂದ. ಅಂದ್ರೆ ಎಷ್ಟು ಜನ ಕೆಲಸ ಮಾಡ್ತೀರಾ ಸೇರ್ಕೊಂಡು?
ನಾನು ಮನೆಯಲ್ಲಿ ಮೇನ್ ವರ್ಕ್ ಮಾಡೋದು ನಾನೇ, ನನ್ನ ಫ್ರೆಂಡ್ಸು ಇಬ್ಬರು, ಆಮೇಲೆ ನಮ್ಮ ಸಿಸ್ಟರ್ಗಳು, ಅಮ್ಮ ಎಲ್ಲರೂ ಸೇರಿ ಕೆಲಸ ಮಾಡೋದು ರೀ.
ಹ್ಮ್ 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 ಹಾ, ಎಲ್ಲರೂ ಸೇರಿ ಕೆಲಸ ಮಾಡ್ತೀರ.
ಹೆಚ್ಚು ಕಮ್ಮಿ ಒಂಬತ್ತು ಜನನ ಕೆಲಸ ಮಾಡ್ತೀವಿ ನಾವು.
ಒಂಬತ್ತು ಜನ ಸೇರ್ಕೊಂಡು ಫ್ಯಾಮಿಲಿ ಅವರೇ ಕೆಲಸ ಮಾಡ್ತಾ ಇದ್ರ, ಅಂಡ್ ಫ್ರೆಂಡ್ಸ್ ಕೂಡ ಇನ್ಕ್ಲೂಡ್ ಆಗಿರ್ತಾರೆ.
ಹಾಂ, ಕೆಲಸ ಮಾಡ್ತೀವಿ ರೀ. ಹಾಂ ಹಾಂ ಫ್ರೆಂಡ್ಸ್ ಹೆಲ್ಪ್ ಎಲ್ಲ ಮಾಡ್ತಿದಾರೆ ರೀ.
ಓಹೋ, ಹಾ, ರೆಸ್ಪಾನ್ಸ್ ಹೇಗಿದೆ ಪಬ್ಲಿಕ್ ಕಡೆಯಿಂದ ನಿಮಗೆ?
ಚೆನ್ನಾಗೈತೆ ರೀ.
ಚೆನ್ನಾಗೈತಾ?
ಆರ್ಡ್ರು ಭಾಳ ಅದಾವೆ ರೀ, ಮಾಡೋಕ್ಕಾಗ್ತಿಲ್ಲ ಅಷ್ಟು ಆರ್ಡ್ರ್ ಅದಾವೆ ರೀ. ಕೆಲಸ ಮಾಡೋರು ಬೇಕು.
ಹ್ಮ್
ಈಗ ಕೆಲಸ ಅಂದರೆ ಈಗ ಆರ್ಟ್ ಆರ್ಟ್ ಬಗ್ಗೆ ಐಡಿಯಾ ಇರೋರು ಬೇಕು.
ಹ್ಮ್ ಹ್ಮ್
ಈಗ ನಾನೊಬ್ಬನೇ ಮಾಡ್ತಿರೋದು.
ನಿಜ. ಆಕ್ಚುಲಿ ಮನುಷ್ಯ ಆಗಿ ಹುಟ್ಟಿದ್ಮೇಲೆ ಪ್ರತಿಯೊಬ್ಬರಿಗೂ ಒಂದು ಕಲೆ ಅನ್ನೋದು ಇದ್ದೇ ಇರುತ್ತೆ, ಬಟ್ ಯಾರು ತೋರಿಸ್ಕೊಳ್ಳಲ್ಲ, ಇನ್ನೊಬ್ರು ಕಲೆನೇ ಜೀವನ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಮಹೇಶ್ ಅವರು. Because ಕಲೆ ಅನ್ನೋದು ಎಲ್ರಿಗೂ ಇರುತ್ತೆ, ಬಟ್ ಯಾರು ಶೋ ಮಾಡ್ಕೊಳ್ಳಲ್ಲ. ಅವ್ರು ಹಂಗಂತಾರೆ ಇವ್ರು ಹಿಂಗಂತಾರೆ ಅಂತಿರ್ತಾರೆ. ಬಟ್ ಇವರಿಗೆ ಆರ್ಟ್ ಏನಪ್ಪಾ ಅಂದ್ರೆ ಗಣೇಶನ ಮೂರ್ತಿ, ಮತ್ತೆ ಯಾವ್ದಾದ್ರು ಮೂರ್ತಿ ಮಾಡ್ತಾರೆ Ganesh ಬಿಟ್ರೆ?
ಹ್ಞೂ, ಎಲ್ಲ ಥರ.
ಎಲ್ಲ ತರ ಮಾಡ್ತಾರೆ.
ಹಾಂ, ನೀವು ಫೋಟೋ ಏನು ಕೊಡ್ತೀರೋ ಅದನ್ನು ಮಾಡ್ತೀನಿ.
ಆಸ್ it
Nandi white house ನಾವೆಲ್ಲ ಮುಂದೆ ಸಿಮೆಂಟ್ ಸ್ಟ್ಯಾಚುಗಳೆಲ್ಲ ನಾನೇ ಮಾಡಿರೋದು ರೀ.
ನಮಗೆ ಪುನೀತ್ ರಾಜ್ಕುಮಾರ್ ಸ್ಟ್ಯಾಚು ಮಾಡ್ಕೊಡ್ತೀರಾ?
ಮಾಡಿಕೊಡ್ತೀನಿ ರೀ.
ಸೊ ಫೋಟೋ ಕೊಟ್ರೆ ಎಲ್ಲ ತರ ಸ್ಟ್ಯಾಚು ಅಂದ್ರೆ ಮಣ್ಣಿಂದ ಮಾಡ್ತೀರಾ, ಮತ್ತೆ ಬೇರೆ ಯಾವ್ದ್ರಿಂದ ಮಾಡ್ತೀರಾ? ಕಲ್ಲಿಂದ ಕೆತ್ತನೆ ಅದೆಲ್ಲ ಬರುತ್ತಾ?
ನೀವು ಸಿಮೆಂಟು ಮಣ್ಣಿಂದು ಅಲ್ಲ, ಸಿಮೆಂಟಿಂದು ಮಾಡಿಕೊಡ್ತೀನಿ.
ಸಿಮೆಂಟಿನ ಸಿಮೆಂಟಿಂದ ಮಾಡ್ತೀರಾ?
ಹಾಂ,
ಓಕೆ, ನೈಸ್. ನೋಡಿ, ನೀವು ಫೋಟೋ ಕೊಟ್ಟರೆ ಸಾಕು, ಆ್ಯಸ್ it is ಅದು ಯಾವ ಥರ ಇರುತ್ತೋ ಅದೇ ಥರನೇ ಮಾಡ್ತಾರೆ. ಅಂಡ್ ಯಾವ ವಯಸ್ಸಿಂದ ಕಲ್ತ್ರಿ ನೀವು? ಎಷ್ಟನೇ ವಯಸ್ಸಿನಲ್ಲಿ ನೀವು ಈ ಒಂದು ಕಲೆಗೆ ಕೈ ಹಾಕಿದ್ರಿ?
ಇಲ್ಲ, ನಾನು ಸ್ಕೂಲಿಗೆ ಹೋಗ್ಬೇಕಾದ್ರೆ ಸಣ್ಣನಿದ್ದಾಗಿಂದನೂ ನನಗೆ ಸ್ಕೂಲಿನ ಕಡೆಗೆ ಕಮ್ಮಿ ರೀ, ಬರೀ ಕೆಲ್ಸದ ಕಡೆಗೆ ಜಾಸ್ತಿ ಒಲವು.
ಹ್ಮ್ ಹಾ, ಕೆಲಸದ ಕಡೆಗೆ ಜಾಸ್ತಿ.
ಹಾಂ
ಅಂದ್ರೆ ಅಪ್ಪಾಜಿ ಅವ್ರ ಜೊತೆ ನೀವು ನಿಧಾನಕ್ಕೆ ಹೆಲ್ಪ್ ಮಾಡ್ತಾ ಮಾಡ್ತಾ ಕಲ್ತಿರೋದು.
ಹಾಂ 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 ಹಂಗೆ ಕಲ್ತಿರೋದು ರೀ.
ಓಹೋ, ಮತ್ತೆ ಅಮ್ಮ ತಂಗಿಯರೆಲ್ಲ ಸಪೋರ್ಟ್ ಮಾಡ್ತಾರೆ?
ಹಾಂ, ಎಲ್ಲರೂ ಅಮ್ಮ, ತಂಗಿಯರು, ಅಕ್ಕಾರು, ಫ್ರೆಂಡ್ಸು.
ಹ್ಞೂ ಹ್ಞೂ ಎಷ್ಟು ಜನ ಇದ್ದಾರೆ ನಿಮ್ಮ ಫ್ಯಾಮಿಲಿಲಿ?
ನಾವು ಐದು ಜನ.
ಐದು ಜನನಾ?
ಹಾಂ, ನಾಲ್ಕು ಜನ ಮಕ್ಕಳು, ಇಬ್ಬರ ಅಪ್ಪಾಜಿ ಅಮ್ಮ.
ಓಕೆ. ಹ್ಞೂ
ಆಮೇಲೆ ಈಗಿರೋದು ಮಾತ್ರ ನಾವು ನಾಲ್ಕು ಜನ ಮಕ್ಕಳು, ಅಮ್ಮ, ಐದೇ ಜನ.
ಅಮ್ಮ ಐದು ಜನ.
ಹಾಂ, ತಂಗಿ ಇದಾರೆ ರೀ ಎಲ್ಲರೂ.
ತಂಗಿ ಅವರಿದ್ದಾರಾ? ಹೆಸರು ಹೇಳ್ತೀರಾ? ಫ್ಯಾಮಿಲಿ ಹೆಸರು ಹೇಳ್ಬಿಡು, ಒಂದ್ಸರಿ ಪರಿಚಯ ಮಾಡ್ಕೊಂಬಿಡಿ. ಯಾಕಂದ್ರೆ ಗಣೇಶನ್ನೇ ನೀವು ಮೂರ್ತಿ ತಯಾರಕರು.
ಹಾಂ ಹಾಂ,
ಸೊ ನಿಮ್ಮ ಒಂದು ಕಲೆನ, ಲೈಕ್ ಕಲೆ ಮೀನ್ಸ್ ಗಣೇಶನ್ ಎಲ್ಲರೂ ನೋಡ್ತಾರೆ, ಬಟ್ ತಯಾರು ಮಾಡಿದ್ರೆ ಯಾರಂತ ಗೊತ್ತಿರಲ್ಲ.
ಹೌದು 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 ರೀ, ಹೌದು
ಸೊ ನನ್ನ ಕೆಲಸ ಏನಿವಾಗ ನಿಮ್ಮ ಪರಿಚಯ ಮಾಡ್ಕೊಡೋದು, ಯಾಕಂದ್ರೆ ಚೆನ್ನಾಗಿ ಕಾಣುತ್ತಂದ್ರೆ ಅದಕ್ಕೆ ಮೂಲ ಕಾರಣೀಕರ್ತರು ನೀವೇ.
ಹೌದು.
ಸೊ ನಿಮ್ಮ ಫ್ಯಾಮಿಲಿ ಬಗ್ಗೆ ಸ್ವಲ್ಪ ಹೇಳಿ, ಹೆಸರೆಲ್ಲ ಹೇಳ್ತೀರಾ?
ನಮ್ಮ ಅಪ್ಪಾಜಿ ಮಂಜುನಾಥ್ ಚಿತ್ರಗಾರ್, ತಾಯಿ ರತ್ನಮ್ಮ ಚಿತ್ರಗಾರ್, ಅಕ್ಕ ದೊಡ್ಡಕ್ಕ ಬಿಂದು.
ಅಪ್ಪಾಜಿ ಹೆಸರು? ಹ್ಞೂ ಹ್ಞೂ ಏನು ಕೆಲಸ ಮಾಡ್ತಾರಾ?
ಅವರು ಎಲ್ಲ ಇದು ಅವ್ರ ಮನೆಯವರೆಲ್ಲ ಮದುವೆ ಮಾಡಿಕೊಟ್ಟಿವ್ರಿ.
ಹೌದಾ, ಮದುವೆ ಮಾಡ್ಕೊಟ್ಟಿದ್ದಾರೆ.
ಅವರೆಲ್ಲ ಗೋಲ್ಡ್ ಸ್ಮಿತ್ಗಳು ಎಲ್ಲರೂ, ಮೂವರು ಅಕ್ಕ ತಂಗಿಯರ ಗಂಡರು.
ಹಾಂ
ದೊಡ್ಡಕ್ಕ ಬಿಂದಕ್ಕ, ಸ ಎರಡನೇರು ಸಿಂಧು, ತಂಗಿ ಹಿಂದೂ.
ಹ್ಞೂ ಹ್ಞೂ ಹಿಂದೂ ಹಿಂದೂ ಬಿಂದು ಸಿಂಧು ಹೆಸರು ಸಖತ್ತಾಗಿದೆ, ಒಂದೇ ಲೈನಲ್ಲಿದೆ.
ಹಾಂ, ಬಿಂದು ಸಿಂಧು.
ಇವರೆಲ್ಲ ಸಪೋರ್ಟ್ ಮಾಡ್ತಾರೆ ನಿಮಗೆ.
ಹಾಂ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಅಂದ್ರೆ ಗಂಡನ ಮನೆಗೆ ಹೋದ್ರು ಕೂಡ ಕೆಲಸ ಗಣೇಶನ ಹಬ್ಬ ಬಂದಾಗ ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ, ಶನಿವಾರ ಭಾನುವಾರ ಫ್ರೀ ಇದ್ದಾಗೆಲ್ಲ ಬಂದು ಪೇಂಟಿಂಗ್ ವರ್ಕು, ಪ್ಯಾಚ್ ವರ್ಕು, ಬಿರಿ ಅವು ಬಂದಿರ್ತಾವಲ್ಲ, ಬಿರಿ ತುಂಬೋದು ಅವೆಲ್ಲ ಮಾಡ್ಕೊಡ್ತಾರೆ.
ಹ್ಮ್ ಹೆಲ್ಪ್ ಮಾಡ್ತಾರೆ. ಹ್ಮ್ ಹ್ಮ್ ಒಂದು ಈ ಗಣೇಶ ಫಾರ್ ಎಕ್ಸಾಂಪಲ್ ಇದು ಮಾಡ್ತಾ ಇದ್ರ, ಓಕೆನಾ?
ಹಾಂ ಹಾಂ,
ಈ ಗಣೇಶನ ಮಾಡಕ್ಕೆ ಎಷ್ಟು ಟೈಮ್ ಹಿಡುತ್ತೆ ನಿಮಗೆ? ಒಂದು ಗಣೇಶ ಮಾಡಕ್ಕೆ ದೊಡ್ಡದು
ಇದು ಎಕ್ಸಾಕ್ಟ್ ಗೊತ್ತಾಗಲ್ಲ ರೀ. ಈಗ ಇದು ಇದು ರಫ್ ಹಚ್ಬಿಟ್ಟೆ ಈಗ ಒಂದು ವಾರ ಆಯ್ತು ಇದು.
ಅಂದ್ರೆ ಒಣ್ಕೊಳಕ್ ಬಿಡುತ್ತೆ ಅದನ್ನ.
ಹಾಂ, ಡ್ರೈ ಆಗ್ಬೇಕ್ರಿ ಇದು. ಇದು ಇಲ್ಲಿ ನೋಡ್ರಿ, ಇಲ್ಲಿ ಇನ್ನೂ ಹಸಿ ಐತಿ ಇದು.
ಹ್ಮ್
ಇದಿಷ್ಟು ಒಣಗಿದ ಮೇಲೆ ಮತ್ತೆ ಮೇಲೆ ಫಿನಿಶಿಂಗ್ ಮಾಡ್ಬೇಕ್ರಿ ಆ ಥರ.
ಹಾಂ ಫಿನಿಶಿಂಗ್ ಎಲ್ಲ ಮಾಡ್ಕೋಬೇಕು.
ಫಸ್ಟ್ ಎಲ್ಲ ವೆಲ್ಡಿಂಗ್ ಮಾಡ್ಕೊಂಡು, ಬಾಕ್ಸ್ ಹೊಡ್ಕೊಂಡು, ವೆಲ್ಡಿಂಗ್ ಮಾಡ್ಕೊಂಡು, ಆಮೇಲೆ ಎಲ್ಲ ಭತ್ತದ ತೌಡು ಬರುತ್ತಲ್ಲ, ಗೊಳಲಿ ಒಳಗೆ ಕೆಸರು ಮಿಕ್ಸ್ ಮಾಡಿ ರಫ್ ಹಚ್ಚಿವ್ರಿ.
ಹ್ಮ್ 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 ಹಾಂ ಓಕೆ ಓಕೆ ಓಕೆ.
ರಫ್ ಎಲ್ಲ ಒಣಗ್ಬೇಕಿದೆ ಈಗ. ಒಣಗಿದ ಮೇಲೆ ಮೇಲೆ ಫಿನಿಶಿಂಗ್ ಮಾಡೋದು ಆ ಥರ.
ಅಂದರೆ ನಮ್ಮ ಹರಪನಹಳ್ಳಿ ತಾಲೂಕಲ್ಲಿ I think ನನಗನ್ಸುತ್ತೆ ತುಂಬ ಜನ ಮಾಡ್ತಾರೆ ಗಣೇಶನ, ಬಟ್ ಜಾಸ್ತಿ ಫೋಕಸ್ ಮಾಡೋದು ನಿಮ್ಮ ಕಡೆ ಅನ್ಸುತ್ತೆ ತುಂಬ, ನಾನು ನೋಡಿರೋ ಪ್ರಕಾರ.
ಹಾಂ, ಇಲ್ಲಿ ಎಲ್ಲರೂ ತಗೊಂಬಂದು ಮಾರ್ತಾರೆ. ಈ ಕೈ ಮುಟ್ಟು ಮಾಡ್ತಿರೋದಂದ್ರೆ ನಾನು ಅಷ್ಟೇ ಇಲ್ಲಿ ಮಾಡ್ತಿರೋದು.
ಹ್ಞೂ ಹಾಂ ಡೆಫಿನೆಟ್ಲಿ ಅದನ್ನ ಕೇಳ್ಪಟ್ಟೆ ನಾನು.
ಹಾಂ
ಯಾಕಂದರೆ ಎಲ್ಲಿ ಬೇರೆ ಕಡೆದ ಹೋಲ್ಸೇಲ್ ತೊಗೊಂಬಂದು ಮಾರ್ತಾ ಇದ್ದಾರೆ ಹರಪನಹಳ್ಳಿಲಿ, ನಾನು ಕೂಡ ನೋಡಿದ್ದೀನಿ.
ಹಾಂ, ಮಾರ್ತದಾರೆ ರೀ, ಹೌದು.
ಬಟ್ ಇಲ್ಲೇ ಕೈಯಾರೆ ಅವರೇ ನೀವು ಟಾಪ್ ಟು ಬಾಟಮ್ ಅಂದರೆ ಇದನ್ನ ಮಣ್ಣಿಂದ ಮಣ್ಣಿಂದ ಸ್ಟಾರ್ಟ್ ಮಾಡಿ ಪೇಂಟಿಂಗ್ವರೆಗೂ ಕೂಡ ನೀವೇ ಮಾಡ್ತೀರಾ ಅಂತ ನಾನು ಕೇಳ್ಪಟ್ಟೆ.
ಹಾಂ, ನಾನೇ ರೀ, ಹೌದು ಹೌದು ರೀ.
ನೀವೊಬ್ಬರೇ ಅಲ್ಲ ಇರೋದು? Okay okay, that's good. Actually painting ಯಾವ ನೀವೇ ಮಾಡ್ತೀರಾ?
ಹಾಂ, ಎಲ್ಲ ನಾನೇ. ಪೇಂಟ್ ಆಗಿರೋ Ganesh ಅಲ್ಲಿ ಮೂರಡಿ ನಾಲ್ಕು ಅಡಿ ಎಲ್ಲ ಒಳಗದವ್ರಿ, ಅವನು ತೋರಿಸ್ತೀನಿ.
ಅದೆಷ್ಟು? ಹ್ಞೂ ಓಕೆ. ನಿಜವಾಗ್ಲೂ ಪೇಂಟಿಂಗ್ ನನಗೆ ಆ್ಯಕ್ಚುಲಿ ಗಣೇಶನ ತಯಾರು ಮಾಡೋದೇ ಒಂದು ಕಲೆ, ದೊಡ್ಡ ಕಲೆ. ಪೇಂಟಿಂಗ್ ಮಾಡೋದೈತಲ್ಲ ಅದು ತುಂಬ ರಿಸ್ಕ್ ಆದ ಕೆಲಸ ಅನಿಸುತ್ತೆ ಮೇ ಬಿ.
ಹೌದು ರೀ, ಹೌದು.
Because skin colour maintain ಮಾಡಬೇಕು, ಅದೆಲ್ಲ ಮೇಂಟೈನ್ ಮಾಡಬೇಕು. ಸೊ ಅದನ್ನು ಕೂಡ ಇವರೇ ಮಾಡ್ತಾರೆ, ಪೇಂಟಿಂಗ್ ಇವರೇ ಮಾಡ್ತಾರೆ, ಗಣೇಶನ ಇವರೇ ಮಾಡ್ತಾರೆ. ಅಂದರೆ ನಿಜವಲ್ಲೂ ತುಂಬ ತುಂಬ ಕಷ್ಟ ಪಡ್ತಾ ಇದ್ದಾರೆ. ಯಾವುದೇ ಆಗಲಿ ತುಂಬ ಕಷ್ಟ ಅಲ್ಲ ಅವರು,
ಹಾಂ ರೀ, ಕಷ್ಟಪಟ್ರೆ ಅಲ್ರಿ.
ಕಷ್ಟಪಟ್ಟರೆ ನೆಕ್ಸ್ಟು ಜೀವನ ನಡೆಯೋದು.
ಹೌದು. ಹಾಂ,
ಮತ್ತೆ ಎಲ್ಲಿಂದ ಬರುತ್ತೆ ನಿಮಗೆ? ದೂರ ಅಂದ್ರೆ ಎಲ್ಲಿಂದ ಆರ್ಡರ್ ಬರುತ್ತೆ ನಿಮಗೆ?
ದೂರ ಭದ್ರಾವತಿ ತನಕ ಎಲ್ಲ ಮಾಡಿದ್ರಿ.
ಹ್ಮ್
ಕಂಟಿನ್ಯೂ ಆಗಿ ಒಂದು ನಾಲ್ಕು ವರ್ಷ ಅಮ್ಮನ ತವ್ರ ಮನೆ ರೀ, ಅಲ್ಲಿಗೆ.
ಹ್ಮ್ ಭದ್ರಾವತಿ.
ಹಾಂ, ಅಲ್ಲಿಗೆಲ್ಲ ಗಣಪತಿ ಒಯ್ಯಾರು.
ಓಕೆ ಓಕೆ ಹಾಂ, ಇಲ್ಲಿಂದ ತಗೊಂಡೋಗಾರ?
ಹಾಂ, ಇಲ್ಲಿಗೆ ಒಯ್ಯಾರು.
ನೋಡಿ, ನಮ್ಮ ಹರಪನಹಳ್ಳಿಯಿಂದ ಭದ್ರಾವತಿ ಅಂದ್ರೆ ಶಿವಮೊಗ್ಗ ಡಿಸ್ಟಿಕ್, ಶಿವಮೊಗ್ಗ ಡಿಸ್ಟಿಕ್ವರೆಗೂ ಇಲ್ಲಿಂದ ಗಣೇಶನ ತಗೊಂಡು ಹೋಗ್ತದೆ ಅಂದ್ರೆ ನಮ್ಮ ಹರಪನಹಳ್ಳಿಯ ಕೀರ್ತಿ ಭದ್ರಾವತಿ ಅಂದ್ರೆ ಶಿವಮೊಗ್ಗವರೆಗೂ ರೀಚ್ ಆಗಿದೆ.
ಹಾಂ
ಮತ್ತೆ ಇಲ್ಲಿ ಲೋಕಲ್ ಆಲ್ಮೋಸ್ಟ್ ಹರಪನಹಳ್ಳಿ ತಾಲೂಕಲ್ಲೆಲ್ಲ ನಿಮ್ಮ ಹತ್ರ ಬರ್ತಾರೆ.
ಹಾಂ, ಸುತ್ತಮುತ್ತ ಹಳ್ಳಿ ಏರಿಯಾ, ಟೌನ್ ಏರಿಯಾದವು, ಮೇನ್ ಏರಿಯಾಗಳೆಲ್ಲ ನಾನೇ ಮಾಡ್ತಿರೋದು.
ಸೊ ಪ್ರತಿ ವರ್ಷ ಅವರೇಜ್ ಆಗಿ ಎಷ್ಟು ಗಣೇಶನ ಮಾಡ್ತಾರೆ, ಸಣ್ಣದು ದೊಡ್ಡದೆಲ್ಲ ಸೇರಿ ಎಷ್ಟು?
ಪ್ರತಿ ವರ್ಷ ಈಗ ಸಣ್ಣ Ganesh ಅಕ್ಕ ಅವರೆಲ್ಲರೂ ಮನೆಯೊಳಗಿದ್ದಾಗ ಭಾಳ ಮಾಡ್ತಿದ್ವಿ ರೀ.
ಹ್ಮ್
ಹೆಚ್ಚು ಕಮ್ಮಿ ಏಳ್ನೂರೈವತ್ತು ಎಂಟುನೂರು ಗಣಪತಿ ಸಣ್ಣವು ಮಾರ್ತಿದ್ವಿ, ಎಂಟುನೂರು ಗಣಪತಿ ಮಾರ್ತಿದ್ವಿ.
ಏಳ್ನೂರ ಐವತ್ತು? ಓ ಮೈ ಗಾಡ್, ಎಂಟ್ನೂರು Ganesh ಮಾಡ್ತೀರಾ?
ಈಗ ಒಂದು ಹಾಂ ಸಣ್ಣವ್ರಿ ಅಂದರೆ ಎರಡು ಫೀಟಿನ ತನಕ.
ಓಕೆ, ಸಣ್ಣದು. ಹಾಂ ಓಕೆ ಓಕೆ,
ಈಗ ಒಂದು ಈಗ ಒಂದು ಐನೂರು ಗಣಪತಿ ಇದಾವ್ರಿ ಸಣ್ಣ ಗಣೇಶಗಳು.
ಐನೂರು.
ಹಾಂ,
ಓ ಮೈ ಗಾಡ್, ಐನೂರು Ganesh. ಸೊ ಇದೆಲ್ಲ ಗೊತ್ತಾಗುತ್ತೆ ಅವ್ರು ಎಷ್ಟೊಂದು ಕಷ್ಟ ಪಡ್ತಾರಂತ. ಎಂಟು ತಿಂಗಳಿಂದ ಅದೇ ಕೆಲಸ, ಐನೂರು ಆರ್ನೂರು ಏಳ್ನೂರು ಎಂಟ್ನೂರು Ganesh ಮಾಡೋದ್ರೆ ಸುಲಭ ಅಲ್ಲ. ಒಂದೊಂದು Ganesh ಮಾಡೋಕೆ ಎಷ್ಟೊಂದು ಕಷ್ಟ ಪಡ್ತಾರೆ. ಸೊ ಅಂಥದ್ರಲ್ಲಿ ಐನೂರು ಆರ್ನೂರು ಏಳ್ನೂರು ಎಂಟ್ನೂರು Ganesh ಮಾಡ್ತಾರೆ ಅಂದ್ರೆ ನಿಜವಾಗ್ಲೂ ನಿಮ್ಮ ಫ್ಯಾಮಿಲಿ ನೋಡಿ ನನಗೆ ತುಂಬಾನೇ ಖುಷಿ ಆಗುತ್ತೆ. Because ಇವಾಗಿನ ಕಾಲದಲ್ಲಿ ಮದುವೆ ಆಗ್ಬಿಟ್ರೆ ಸಾಕು, ನಮ್ಮದೇ ಬೇರೆ ಜೀವನ ಅಂತ ನೋಡ್ಕೊಳ್ಳೋ ಕಾಲದಲ್ಲಿ ನಿಮ್ಮ ಸಿಸ್ಟರ್ಸು ಕೂಡ ಬಂದು ಹೆಲ್ಪ್ ಮಾಡ್ತಾರೆ ಅಂದ್ರೆ ನಿಜಕ್ಕೂ ಅವ್ರಿಗೂ ಕೂಡ thanks ಹೇಳಲೇಬೇಕು.
ಹೌದ್ರಿ, ಭಾಳ ಹೆಲ್ಪ್ ಮಾಡ್ತಾರೆ.
ಹ್ಮ್ ಹ್ಮ್ ಅದೇ ಡೆಫಿನೆಟ್ಲಿ ನಾನು ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ.
ಬಾವರು ಅಷ್ಟೇ ರೀ, ಅವ್ರು ಅವ್ರ ಸಪೋರ್ಟ್ ಇರೋದಕ್ಕೆ ಅಕ್ಕ ತಂಗಿಯರು ಎಲ್ಲ ಬರೋದ್ರಿ. ಹೌದ್ರಿ, ಹಾಂ ರೀ, ಹಾಂ ಹಾಂ ರೀ, ಹಾಂ ಹೌದ್ರಿ, ಹೌದು,
ಅವ್ರು ಬರ್ತಾರಂದ್ರೆ ನಿಮ್ ಭಾವ ಅವರೇ ಕಾರಣ. ಯಾಕಂದ್ರೆ ಅವ್ರು ಚೆನ್ನಾಗಿರೋದಕ್ಕೆ ಇಲ್ಲಿ ಬರ್ತಾ ಇದಾರೆ. ಬೇರೆ ಫ್ಯಾಮಿಲಿ ನೋಡಿದ್ದೀನಿ ನಾನು, ಮದುವೆ ಆದ ತಕ್ಷಣ ಮುಗಿತು, ಅವ್ರ ಮನೆಗೆ ಏನಕ್ಕೆ ಹೋಗ್ತೀಯ ಪದೇ ಪದೇ, ನೀನ್ ಇಲ್ಲಿಗೆ ಸೀಮಿತ ಅಂತ ಹೇಳೋರು ಇದಾರೆ ಇವಾಗಿನ ಕಾಲದಲ್ಲಿ.
ಹೌದ್ರಿ, ಹೌದು ಹೌದು, ಹಾಂ
ನಾನು ನೋಡ್ತಿದ್ದೀನಲ್ಲ. ಸೊ ಆದ್ರೂ ಕೂಡ ನಿಮ್ ಫ್ಯಾಮಿಲಿ ಅವರು ಬಂದು ಕೆಲಸ ಮಾಡಿ ಹೆಲ್ಪ್ ಮಾಡ್ತಾರಂದ್ರೆ ಅವ್ರ ಫ್ಯಾಮಿಲಿನೂ ತುಂಬಾ ಚೆನ್ನಾಗಿರುತ್ತೆ, ಒಂದು ಹೊಂದಾಣಿಕೆ ಸಖತ್ತಾಗಿದೆ, ತುಂಬಾ ಖುಷಿ ಆಗುತ್ತೆ ಈ ತರ ಒಂದು ಫ್ಯಾಮಿಲಿ ನೋಡಿದ್ರೆ.
ಮಾಡ್ ಇಲ್ಲ ಮಾಡ್ತಾರೆ ರೀ. ಹಾಂ ಹಾಂ ರೀ,
ನೀವು ಒಂಥರ ಎಲೆಮರೆ ಕಾಯಿ ಇದ್ದಂಗೆ, ನಾನು ಹೇಳಿದ್ನಲ್ವಾ, ಎಲ್ಲರೂ ನೋಡ್ತಾರೆ ಗಣೇಶನ್ ಎಲ್ಲ ಕಡೆ ಸಖತ್ತಾಗಿದೆ, ಏನ್ ಸಖತ್ತಾಗಿದೆ, ಎಷ್ಟು ಚೆನ್ನಾಗಿದೆ ಅಪ್ಪ, ಎಲ್ಲಿದ್ದು ಅಂತ ಕೇಳ್ತಾರೆ.
ಹಾಂ
ಮುಂಬೈದ ತರಿಸ್ತಾರೆ, ಡೆಲ್ಲಿದ ತರಿಸ್ತಾರೆ, ಆದ್ರೆ ಯಾರು ಮಾಡಿದ್ರಂತ ಯಾರ್ಯಾರು ಹೇಳಲ್ಲ.
ಹೌದ್ರಿ, ಹೌದು, ಹ್ಞೂ ಹೌದೌದು,
ಈಗ ತಾಜ್ ಮಹಲ್ ಕಟ್ಸಿದ್ದು ಶಹಜಾನ್, ಕಟ್ಸಿದ್ ಮಾತ್ರ ಶಹಜಾನ್, ಕಟ್ಟಿದ್ದು ಕೂಲಿ ಕಾರ್ಮಿಕರು.
ಹೌದ್ರಿ,
ಸೊ ಇಲ್ಲಿ ಶಹಜಾನ್ ಹೆಸರು ಬರುತ್ತೆ ಹೊರತು ಕೂಲಿ ಕಾರ್ಮಿಕರ ಹೆಸರು ಬರಲ್ಲ. ಬಟ್ ಇಲ್ಲಿ ಶಹಜಾನ್ ಇವರೇ, ಕೂಲಿ ಕಾರ್ಮಿಕರು ಇವರೇ.
ನಾವೇ.
And all the best sir, ಒಳ್ಳೇದಾಗ್ಲಿ, ಇದೇ ರೀತಿ ಕೆಲಸ ಮಾಡ್ತಾ ಇರಿ.
Thank you sir.
ಅಂಡ್ ನಮಗೂ ಕೂಡ ಅರ್ಜೆಂಟಾಗಿ ಪುನೀತ್ ರಾಜ್ಕುಮಾರ್ ಸ್ಟ್ಯಾಚು ಬೇಕು, ಒಂದು ಮಾಡ್ಕೊಡಿ, ಹೇಳ್ಕೊಡ್ ಹೇಳ್ತೀನಿ, ಓಕೆನಾ?
ಮಾಡಿ ಮಾಡಿಕೊಡ್ತೀನಿ. ಆಯ್ತು ಆಯ್ತು ರೀ.
ಅಂಡ್ ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿರ್ತೀನಿ. ಕಲೆಗೆ ಬೆಲೆ ಎಷ್ಟೊಂದಿದೆ, ಒಂಥರ ಎಲೆ ಮರಿಕಾಯಿ ಇದ್ದಂಗೆ. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ತುಂಬಾ ಕಷ್ಟಪಡ್ತಾರೆ, ಆದ್ರೆ ಎಲ್ಲೂ ಕೂಡ ಮುಖ ತೋರಿಸ್ಕೊಳ್ಳಲ್ಲ. ಸೊ ಇವರ ಕೆಲಸಕ್ಕೆ ಸಲ್ಯೂಟ್ ಅಂಡ್ ಇವರ ಫ್ಯಾಮಿಲಿಗೂ ಕೂಡ thank you, thank you so much. ಇದೇ ರೀತಿ ನಿಮ್ಮ ಫ್ಯಾಮಿಲಿಯವರು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತಾ ಇರಲಿ. ಹಾಗೆ ವಿಡಿಯೋ ನೋಡ್ತಿರೋರು ನಮಗೂ ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿರ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ.